ಒಂದು ಹಳ್ಳಿಯಲ್ಲಿ ಭದ್ರಯ್ಯನೆಂಬ ರೈತನಿದ್ದ. ಅವನು ತನ್ನ ಒಳ್ಳೆಯ ಗುಣಗಳಿಂದಾಗಿ ಎಲ್ಲರ ಪ್ರೀತಿ ಸಂಪಾದಿಸಿದ್ದ. ಯಾರನ್ನೂ ಆತ ಮನ ನೋಯಿಸುವವನಲ್ಲ. ಯಾರಾದರೂ ಕಷ್ಟದಲ್ಲಿದ್ದರೆ ತಕ್ಷಣ ನೆರವಿಗೆ ಧಾವಿಸುತ್ತಿದ್ದ. ಭದ್ರಯ್ಯನಿಗೆ ಆನಂದನೆಂಬ ಒಬ್ಬನೇ ಮಗನಿದ್ದ. ಭದ್ರಯ್ಯನಿಗೆ ಓದು ಬರಹ ಗೊತ್ತಿರಲಿಲ್ಲ. ತನ್ನ ಮಗ ತನ್ನಂತಾಗಬಾರದೆಂದು ಅವನನ್ನು ಚೆನ್ನಾಗಿ ಓದಲು ನಗರಕ್ಕೆ ಕಳುಹಿಸಿದ. ಆನಂದ ಓದಿನಲ್ಲಿ ತುಂಬ ಚುರುಕಾಗಿದ್ದ. ರಾಜ್ಯದಲ್ಲೇ ಮೊದಲ ದರ್ಜೆಯಲ್ಲಿ ಅವನು ತೇರ್ಗಡೆಯಾದ. ದೊಡ್ಡ ನೌಕರಿಯೊಂದು ಅವನನ್ನು ಅರಸಿಕೊಂಡು ಬಂತು. ಆದರೆ ಆನಂದ ನೌಕರಿ ಮಾಡಲು ಒಪ್ಪಲೇ ಇಲ್ಲ. ನನ್ನ ತಂದೆ ಕೃಷಿ ಮಾಡಿ ಹಲವರ ಹೊಟ್ಟೆಗೆ ಆಹಾರ ಬೆಳೆದುಕೊಟ್ಟವರು. ನಾನೂ ನೇಗಿಲು ಹಿಡಿದು ಬದುಕುತ್ತೇನೆ ಎಂದು ಹೆಮ್ಮೆಯಿಂದ ಹೇಳಿದ. ಆನಂದನ ಮಾತು ಹಳ್ಳಿಯ ಜಮೀನ್ದಾರರಿಗೆ ತುಂಬ ಖುಷಿ ಕೊಟ್ಟಿತು. ಹಳ್ಳಿಯ ಬಗೆಗೆ ಇಂಥ ಅಭಿಮಾನವಿರಿಸಿಕೊಂಡ ನೀನು ನಮಗೊಂದು ಆಸ್ತಿ ಇದ್ದಂತೆ. ನೀನು ನನ್ನ ಮಗಳನ್ನು ಮದುವೆಯಾಗಬೇಕು ಎಂದು ಹೇಳಿದರು. ಅವರ ಮಗಳು ಮಾನಸಿ ಆನಂದನ ಸಹಪಾಠಿಯಾಗಿದ್ದರಿಂದ ಆನಂದ ಈ ಮಾತಿಗೆ ಒಪ್ಪಿಕೊಂಡ. ಮಾನಸಿ ಆನಂದನನ್ನು ಮದುವೆಯಾಗಿ ಮನೆಗೆ ಬಂದಳು. ಆದರೆ ಪೇಟೆಯ ಜೀವನದ ರುಚಿ ನೋಡಿದ್ದ ಅವಳಿಗೆ ಹಳ್ಳಿ ವಾತಾವರಣ ಒಂದಿಷ್ಟೂ ಹಿಡಿಸಲಿಲ್ಲ. ಪ್ರತಿ ಕ್ಷಣವೂ ಅಸಮಾಧಾನ ತೋಡಿಕೊಳ್ಳುತ್ತಿದ್ದಳು. ಹಿರಿಯರೆಂದರೆ ಅವಳಿಗೆ ಅಸಡ್ಡೆ. ಭದ್ರಯ್ಯ ಇದನ್ನು ಗಮನಿಸುತ್ತಾ ಇದ್ದ. ಒಂದು ದಿನ ಸೊಸೆಯನ್ನು ಕರೆದು, ನೋಡಮ್ಮ, ದೇವರ ಕೋಣೆಯಲ್ಲಿ ನಿನ್ನ ಅತ್ತೆಯ ಒಡವೆಗಳಿವೆ. ಅದೆಲ್ಲ ನಿನಗೇ ಸೇರಬೇಕಾದ್ದು. ತೆಗೆದುಕೋ ಎಂದು ಹೇಳಿದ. ಮಾನಸಿ ದೇವರ ಕೋಣೆಗೆ ಹೋಗುವಾಗ ಬಾಗಿಲಿನ ಚೌಕಟ್ಟು ಬಡಿದು ಹಣೆಗೆ ಗಾಯವಾಯಿತು. ಥೂ, ಹಳೆಯ ಮನೆ, ಎಲ್ಲಿ ಹೋದರೂ ತಾಗುತ್ತದೆ ಎಂದು ಸಿಡುಕಿದಳು. ದೇವರ ಮುಂದೆ ತಲೆ ತಗ್ಗಿಸಿ ಹೋಗಬೇಕಮ್ಮ. ಹಾಗೆ ಮಾಡಿದರೆ ಯಾವ ಅಪಾಯವೂ ಇಲ್ಲ ಎಂದ ಭದ್ರಯ್ಯ. ಇನ್ನೊಂದು ದಿನ ಅಂಗಳದ ಗಿಡದ ಕೊಂಬೆಯಲ್ಲಿ ಗಿಣಿಯೊಂದು ಗೂಡು ಕಟ್ಟಿ ಮರಿಯಿರಿಸಿತ್ತು. ಮಾನಸಿಗೆ ಪಕ್ಷಿ ಸಾಕುವುದೆಂದರೆ ತುಂಬ ಇಷ್ಟ. ಗಿಣಿ ಹಿಡಿಯುತ್ತೇನೆಂದು ಗಿಡವನ್ನೇರುವಾಗ ಕೊಂಬೆ ಮುರಿದು ಕೆಳಗೆ ಬಿದ್ದು ಕಾಲಿಗೆ ಪೆಟ್ಟಾಯಿತು. ಆಗ ನೆರೆಮನೆಯ ಪುಟ್ಟ ಹುಡುಗನೊಬ್ಬ ಬಂದು, ಗಿಣಿ ನಾನು ಹಿಡಿದು ಕೊಡ್ತೀನಕ್ಕ ಎನ್ನುತ್ತಾ ಸರಸರನೆ ಗಿಡವನ್ನೇರಿ ತಂದುಕೊಟ್ಟೇಬಿಟ್ಟ. ಭದ್ರಯ್ಯ ಮುಗುಳ್ನಗುತ್ತಾ, ನೋಡಿದೆಯಾ, ನಾವು ಚಿಕ್ಕವರಿದ್ದರೆ ಎಷ್ಟು ಎತ್ತರಕ್ಕೆ ಬೇಕಿದ್ದರೂ ಹೋಗಬಹುದು. ಸೂರ್ಯ ಅಷ್ಟೆತ್ತರ ಇದ್ದರೂ ಬಲು ಚಿಕ್ಕವನಾಗಿ ಕಾಣಿಸುತ್ತಾನಲ್ಲವೇ ಎಂದ. ಆ ಹೊತ್ತಿಗೆ ಹೊಲದಿಂದ ಭದ್ರಯ್ಯನ ಮಗ ಬಂದ. ಅಪ್ಪ, ಈ ಸಲ ಮಳೆ ಕಡಿಮೆಯಾದ್ದರಿಂದ ಎತ್ತರದಲ್ಲಿರುವ ಹೊಲದ ಪೈರು ಒಣಗಿ ಹೋಗಿದೆ. ಆದರೆ ತಗ್ಗಿನ ಹೊಲದಲ್ಲಿ ಒಳ್ಳೆಯ ಬೆಳೆ. ಇನ್ನೂ ಒಂದು ಬೆಳೆ ಮಾಡುವಷ್ಟು ನೀರಿದೆ ಎಂದು ಹೇಳಿದ. ನಿಜ ಮಗು, ತಗ್ಗಿದ ಹೊಲದಲ್ಲಿ ಎರಡು ಬೆಳೆ ಸಿಗುತ್ತದೆ ಎಂದು ನಸುನಕ್ಕ ಭದ್ರಯ್ಯ. ಈ ಮಾತು ಆಲಿಸುತ್ತ ನಿಂತಿದ್ದ ಮಾನಸಿ ಮುಂದೆ ಬಂದು, ಮಾವ, ನನಗೆ ಎಲ್ಲವೂ ಅರ್ಥವಾಯಿತು. ನಯವಿನಯಗಳಿಂದ ತಗ್ಗಿ ಬಗ್ಗಿ ನಡೆಯುವವರಿಗೆ ದೊಡ್ಡತನವಿದೆಯೆಂಬುದು ನಿಮ್ಮ ಮಾತಿನ ಗುಟ್ಟು ತಾನೆ. ನಾನೂ ಹಾಗೆಯೇ ನಡೆದುಕೊಂಡು ಎಲ್ಲರ ಪ್ರೀತಿಯನ್ನು ಗಳಿಸುತ್ತೇನೆ ಎಂದು ತಲೆ ತಗ್ಗಿಸಿ ಹೇಳಿದಳು. ಹೇಳಿದಂತೆಯೇ ನಡೆದುಕೊಂಡಳು.